ಎಲ್ಲರಿಗೂ ನಮಸ್ಕಾರ, ರುಚಿ ಮನೆಗೆ ಸ್ವಾಗತ. ಇದು ಮಂಡೇ ವ್ಲಾಗ್. ಇದು ಕಾರ್ತಿಕ್ ಸೋಮವಾರ ಮತ್ತು ಕನಕ ಜಯಂತಿಯ ಶುಭಾಶಯಗಳು ಎಲ್ಲರಿಗೂ. ಅಂದರೆ ಎಲ್ಲಾನು ಹೊರಗಡೆ ಹೋಗಬೇಕು ಅಂದರೆ ವಾರ ಹುಣ್ಣಿಮೆ ಏನು ನೋಡೋದಿಲ್ಲ. ಹೆಣ್ಮಕ್ಳಂತೂ ಬೇಗನೆ ರೆಡಿಯಾಗಿ ಬೇಗನೆ ಎಲ್ಲ ಕೆಲಸ ಬೇಗ ಬೇಗ ಮುಗಿಸಿ, ಎಷ್ಟು ಬೇಗ ಆಗುತ್ತೋ ಅಷ್ಟು ಬೇಗ ಎಲ್ಲ ಕೆಲಸ ಮುಗಿಸಿ ಬೇಗ ರೆಡಿಯಾಗಿ ಹೊರಟ್ಬಿಡ್ತಾರೆ. ಎಲ್ಲಾದರೂ ಹೋಗಬೇಕು ಅಂದರೆ ಏನೋ ಸೀರೆ ಅಲ್ವಾ, ಎಷ್ಟು ಬೇಗ ಎಷ್ಟು ಚೆನ್ನಾಗಿ ಆಗಬೇಕೋ ಅಷ್ಟು ಚೆನ್ನಾಗಿ ರೆಡಿಯಾಗಿ ಹೊರಟ್ಬಿಡ್ತೀರಿ. ಯಾರೆಲ್ಲ ಈ ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ರೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡೋದನ್ನ ಮರಿಬೇಡಿ. ನಾನು ಬೆಳಗ್ಗೆ ಎದ್ದು ಬಂದಿದ ತಕ್ಷಣ ನೋಡಿದ್ರೆ ಆಕಾಶದಲ್ಲಿ ಚಂದ್ರ, ಪೂರ್ಣ ಚಂದ್ರ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇತ್ತು ಅಂದರೆ, ಅದಾಗೆ ನೋಡ್ತಾ ಇದ್ದರೆ ಒಂದು ವೀಡಿಯೋ ಮಾಡ್ಕೋಬೇಕು ಅಂತ ಅನ್ನಿಸ್ತು. ನಾನು ಬೆಳಗ್ಗೆ ಎದ್ದು ಬಂದಾಗ 5:30 ಆಗಿತ್ತು ಟೈಮು. ಅಯ್ಯೋ 5:30 ಅಲ್ವಾ, ಇರಿ ಚೆನ್ನಾಗಿತ್ತು, ಕಾಣಿಸ್ತಾ ಇತ್ತಲ್ಲ ಚಂದ್ರನೂ. ಹಾಗೆ ಒಂದು ವೀಡಿಯೋ ಮಾಡಿಕೊಂಡು ಆಮೇಲೆ ಮನೆಯೆಲ್ಲ ಕ್ಲೀನ್ ಮಾಡಿ ಮನೆಯೆಲ್ಲ ಒರೆಸಿ ಫಸ್ಟು ಅಡುಗೆ ಮನೆ ಮತ್ತು ಮನೆಯೆಲ್ಲ ಕ್ಲೀನ್ ಮಾಡ್ಕೊಂಡ್ಬಿಟ್ಟೆ. ಹಾಗೆ ಒಲೆಗೆ ಅರಿಶಿನ ಕುಂಕುಮ ಎಲ್ಲ ಇಟ್ಟು ಹಾಗೆ ಪೂಜೆ ಮಾಡಬೇಕಾದ್ರೆ ಒಲೆಗೂ ಹಾಗೆ ಪೂಜೆ ಮಾಡ್ಕೊಳ್ಳೋಣ, ಇನ್ನು ಕಾರ್ತಿಕ್ ಮಾಸ ಅಲ್ವಾ ಅಂತ ಹೇಳಿ ಫಸ್ಟು ನಮ್ಮ ಮನೆಗಳಲ್ಲೆಲ್ಲ ಅವಾಗ ಅಮ್ಮ ಮಾಡ್ತಾಯಿದ್ದಿದ್ದು ಸೌದೆ ಒಲೆಯಲ್ಲಿ, ಅದಕ್ಕೆಲ್ಲ ಸಗಣಿಯಿಂದ ಎಲ್ಲ ಒಲೆ ಎಲ್ಲ ಒರೆಸಿ ಅವ್ರು ಅರಿಶಿನ ಕುಂಕುಮ ಎಲ್ಲ ಇಟ್ಟು ಆಮೇಲೆ ಒಲೆ ಹತ್ತಿಸಿ ಕಾಫಿ ಟೀ ಅಂತ ಮಾಡ್ತಾಯಿದ್ರು. ಇವಾಗೆಲ್ಲ ನಮ್ಗೆ ಗ್ಯಾಸ್ ಸ್ಟವ್ ಅಲ್ವಾ, ಅದು ನಮಗೆ ಅಭ್ಯಾಸ ವಾರಗಳು. ಅದರಲ್ಲೂ ಕಾರ್ತಿಕ್ ಮಾಸದಲ್ಲಂತೂ ಪ್ರತಿದಿನ ನಾವು ಬ್ರಾಹ್ಮಣರಾಗಿ ಹೋಗ್ಬಿಡ್ತೀರಿ, ಹಾಗೆ ಅಷ್ಟು ನಿಯಮದಿಂದ ನಾವು ಪೂಜೆ ಮಾಡ್ತೀವಿ. ಕಾರ್ತಿಕ್ ಮಾಸ ಬೇರೆ ಇತ್ತಲ್ಲ, ನಾನು ಎಲ್ಲ ಒರೆಸಿ ಎಲ್ಲ ಕ್ಲೀನ್ ಮಾಡಿ, ಅಂದರೆ ನಾವು ಕಾರ್ತಿಕ್ ಮಾಸದಲ್ಲಿ ಬೆಳಗ್ಗೆ 7 ಗಂಟೆ ಅಷ್ಟರಲ್ಲೆಲ್ಲ ಟಿಫನ್ ಎಲ್ಲ ರೆಡಿ ಇರಬೇಕು. ಮಕ್ಕಳು ಹೋಗ್ತಾರಲ್ಲ ಕಾಲೇಜ್ಗೆ, ಮತ್ತು ಪ್ರೀತು ಬೇರೆ ಆಫೀಸ್ಗೆ ಹೋಗುತ್ತಲ್ಲ, ಅದಕ್ಕೋಸ್ಕರ ಸ್ವಲ್ಪ ಬೇಗನೆ ಮಾಡಬೇಕು. ಎಷ್ಟು ಬೇಗ ಎದ್ದು ಮಾಡಿದ್ರೂ ಆಗಲ್ಲ. ಅಂದರೆ ನಾನು ಪ್ರತಿ ಕಾರ್ತಿಕ್ ಮಾಸದಲ್ಲೂ ಅನ್ನದಲ್ಲೇ ಅಂದರೆ ರೈಸಲ್ಲೇ ಏನಾದರೂ ಒಂದು ಸ್ಪೆಷಲ್ ಅಂತ ಮಾಡ್ತಾ ಇರ್ತೀನಿ. ಈ ಸಾರಿ ಈ ಸೋಮವಾರ ನಾನು Mentyaboth ಮಾಡಿ ಸ್ವಲ್ಪ ಹೆಸರುಬೇಳೆ ಪಾಯಸ ಮಾಡೋಣ ಅಂದ್ಕೊಂಡೆ. ನಾನು 3 ವಾರದಿಂದ ಬರೀ ಪಾಯಸನೇ ಮಾಡ್ತಾಯಿದ್ದೀನಿ. ಆದರೆ ಯಾರೂ ಏನು ಬೇಡ ಅಂತ ಅಂದಿಲ್ಲ, ನನಗೆ ಒಂಥರ ಅನಿಸ್ತಾಯಿತ್ತು, ಬರೀ ಪಾಯಸ ಬಿಟ್ಟು ಬೇರೆ ಸ್ವೀಟೇ ಮಾಡ್ತಾಯಿಲ್ವಲ್ಲ ನಾನು, ನನಗೆ ಪಾಯಸ ಬಿಟ್ಟು ಬೇರೆ ಸ್ವೀಟ್ ಮಾಡೋದಕ್ಕೆ ಬರ್ತಾಯಿಲ್ವಾ ಅಂತಲೇ ಅನಿಸ್ತೈತೆ. ಜಾಮೂನೆಲ್ಲ ಮಾಮೂಲಿ ಮಾಡಿರ್ತೀನಿ ನಾನು, ಇನ್ನು ಸಜ್ಜಿಗೆ ಅದು ಅಷ್ಟೊಂದು ಯಾರೂ ಇಷ್ಟಪಡಲ್ಲ. ಅಮ್ಮ ಆದರೂ ಪಾಯಸ ಆದರೆ ಕುಡ್ಕೊಳ್ತಾರೆ. ಅದಕ್ಕೆ ಬೇರೆ ಸ್ವಲ್ಪ ಹುಷಾರಿರಲಿಲ್ಲ, ಗಂಟ್ಲು ನೋವಿತ್ತಲ್ಲ, ಅದಕ್ಕೆ ಸ್ವಲ್ಪ ಶುಂಠಿ ಅದೆಲ್ಲ ಹಾಕಿ ಮಾಡಿದ್ರೆ ಅವ್ರಿಗೂ ಚೆನ್ನಾಗಿರುತ್ತಲ್ಲ, ಗಂಟ್ಲು ನೋವೆಲ್ಲ ಒಳ್ಳೇದಲ್ಲ ಅಂತ ಹೇಳಿ ನಾನು ಹೆಸರುಬೇಳೆ ಪಾಯಸನೇ ಮಾಡೋಣ. ಕಾಯಿ ಬೇರೆ ಇತ್ತು, ದೇವಸ್ಥಾನಕ್ಕೆ ಹೋಗಿ ಬಂದಿದ್ದಿದ್ದು ಕಾಯಿ ಬೇರೆ ಇತ್ತಲ್ಲ, ತೆಂಗಿನಕಾಯಿ, ಅದಕ್ಕೆ ಇನ್ನು ಸ್ವೀಟ್ಗಷ್ಟೇ ನಾವು ಬಳಸಬೇಕಲ್ಲ ಅಂತ ಹೇಳಿ ನಾನು ಪಾಯಸ ಹೆಸರುಬೇಳೆ ಪಾಯಸ ಮಾಡೋಣ ಅಂದ್ಕೊಂಡೆ. ಹಾಗೆ ಮೆಂತ್ಯ ಸೊಪ್ಪು ತೊಗೊಬಂದಿತ್ತು, ಬಬ್ಬು ಹಾಸ್ಪಿಟ್ಲಿಗೆ ಹೋಗ್ಬಿಟ್ಟು ಮೆಂತ್ಯ ಸೊಪ್ಪು ಹಾಗೆ ಇತ್ತು, ಮೆಂತ್ಯ ಬಾತೆ ಮಾಡಿಬಿಡೋಣ. ಇನ್ನು ನೆಲದಲ್ಲಿ ಊಟ ಮಾಡ್ತಾರಲ್ಲ, ನಾನು ಬೇರೆ ಈ ಚಪಾತಿ ಪೂರಿ ಇಡ್ಲಿ ಈ ಥರ ಎಲ್ಲ ಮಾಡಿದ್ರೆ ಚಟ್ನಿ ಸಾಂಬಾರು ಅಂತೆಲ್ಲ ಬೇರೆ ಹಾಕಬೇಕಲ್ಲ, ಅದಕ್ಕೋಸ್ಕರ ರೈಸಲ್ಲೇ ಮಾಡಿಬಿಡ್ತೀನಿ ಪ್ರತಿ ವಾರನೂ ಕಾರ್ತಿಕ್ ಮಾಸದಲ್ಲಿ. ನೆಕ್ಸ್ಟ್ ಡೇ ಬೇಕಾದರೆ ಮಾಡ್ಕೊಂಡು ಕೊಡೋಣ, ಇಲ್ಲ ಸಂಜೆ ಮಾಡ್ಕೊಂಡು ಕೊಡೋಣ ಅಂತ ಹೇಳಿ ಈ ಥರ ಮಾಡ್ತಾಯಿದ್ದೆ. ಅಕ್ಕ ಮಗಳ ಮದುವೆ ಬೇರೆ ಇತ್ತು, ಬಬ್ಬು ಬೇರೆ ತುಂಬ ಹುಷಾರಿರಲಿಲ್ಲ, ರಿಸೆಪ್ಷನ್ಗೆ ಹೋಗಿರಲಿಲ್ಲ. ನನಗೆ ಬೇಜಾರಾಗ್ತಾಯಿತ್ತು, ಅಕ್ಕನ ಮಗಳ ಮದುವೆ ನಾನು ಮಿಸ್ ಮಾಡ್ಕೊಳ್ತಾ ಇದ್ದೀನಲ್ಲ, ಹೋಗೋಕ್ಕಾಗಿಲ್ವಲ್ಲ ಅಂತ. ಅರಿಶಿನ ಶಾಸ್ತ್ರಕ್ಕೆ ಮತ್ತು ಮೆಹಂದಿ ಶಾಸ್ತ್ರಕ್ಕೆಲ್ಲ ಹೋಗಿ ಬಂದೆ. ಆದರೆ ಬಳೆ ಶಾಸ್ತ್ರಕ್ಕೂ ಹೋಗಿಲ್ಲ ಮತ್ತು ರಿಸೆಪ್ಷನ್ಗೂ ಹೋಗೋಕ್ಕಾಗಿಲ್ಲ. ಬಬ್ಬುಗೆ ತುಂಬಾ ಹುಷಾರಿರಲಿಲ್ಲ, ಆದ್ದರಿಂದ ಹೋಗೋಕ್ಕಾಗಿಲ್ಲ. ನಂಗೆ ಬಬ್ಬು ಬಂದಿಲ್ಲ ಅಂದರೆ ನಾನು ಒಬ್ಬಳೇ ಹೋಗೋಕ್ಕೆ ನನಗೆ ಬೇಜಾರು. ಅಂದರೆ ಮೊದಲಿಂದನೂ ಅಭ್ಯಾಸ ಆಗಿಬಿಟ್ಟಿದೆ ಬಬ್ಬು ಜೊತೆ ಹೋಗಿ ಹೋಗಿ. ಇವಾಗ ಒಬ್ಬಳೇ ಹೋಗಬೇಕು ಅಂದ್ರೂ ಆಗಲ್ಲ. ನಾನು ಟಿಫನೆಲ್ಲ ಮಾಡಿ ಇಟ್ಟಿದ್ದಾದಮೇಲೆ ಆಮೇಲೆ ಟೀ ಮಾಡಿ ಸ್ವಲ್ಪ ಕಷಾಯ ಮಾಡಿಕೊಳ್ಳೋಣ ಬಬ್ಬುಗೆ ಗಂಟ್ಲು ನೋವಿಗೆ ಅಂತ ಹೇಳಿ ಸ್ವಲ್ಪ ಕಷಾಯ ಎಲ್ಲ ನಾನು ಮಾಡ್ಕೊಳ್ತಾ ಇದ್ದೆ. ಭಾನುನು ಬೇಗನೆ ಎದ್ಬಿಟ್ಟಿತ್ತು. ಬಬ್ಬು ಬೇರೆ ಹುಷಾರಿರಲಿಲ್ಲ, ಇನ್ನು ನಾನು ಒಬ್ಬಳೇ ಬೇಕಾ ಕೆಲಸ ಮಾಡ್ತೀನಿ, ನಮ್ಮಂಗೂ ಪಾಪ ಆಗಲ್ವಲ್ಲ ಅಂತ ಹೇಳಿ ಅಮ್ಮ ಬೇರೆ ನಾನು ನೀರು ಒಲೆಯಲ್ಲಿ ನೀರು ಕಾಯಿಸ್ಬಿಟ್ಟು ಸ್ನಾನ ಮಾಡ್ಕೊಬರ್ತೀನಿ ಅಂತ ಹಳೆ ಮನೆಗೆ ಬೇರೆ ಹೊರ್ಟೋಗಿತ್ತು ಊರೊಳಗಡೆ. ನಾನು ಇನ್ನು ಒಬ್ಬಳೇ ಮಾಡ್ತಾಯಿರ್ತೀನಲ್ಲ ಅಂತ ಹೇಳಿ ಭಾವನಮ್ಮನೂ ಪಾಪ ಬೇಗನೆ 6 ಗಂಟೆಗೆಲ್ಲ ಭಾನುನು ಸ್ನಾನ ಮಾಡ್ಕೊಂಬಂತು. ಕನಕ ಜಯಂತಿ ಬೇರೆ ಇತ್ತಲ್ಲ, ರಜಾ ಇತ್ತಲ್ಲ, ಕಾಲೇಜ್ ರಜಾ ಐತೆ, ಸ್ವಲ್ಪ ಬೇಗ ಪೂಜೆ ಮಾಡಿಬಿಟ್ಟು ಮತ್ತು ನಾನು ದೇವಸ್ಥಾನಕ್ಕೆ ಹೋಗ್ತೀನಿ ಅಂತ ಭಾವನಮ್ಮ ಹೇಳ್ತು. ಸರಿ ಅಂತ ನಾನು ಅಂತೂ ಸರಿ ಬೇಗ ಕೆಲಸ ಮುಗಿಸ್ಬಿಡೋಣ, ಒಬ್ರಿಗೊಬ್ರು ಸೇರಿದ್ರೆ ಬೇಗ ಮಾಡ್ಕೊಬೋದು. ಅಡುಗೆ ಮನೆ ಕೆಲಸಕ್ಕೆ ನಾನು ಕರ್ಕೊಳ್ಳೋದಿಲ್ಲ, ದೇವ್ರ ಮನೆ ಕೆಲಸಕ್ಕೆ ಮಾತ್ರ. ಸರಿ ಪಾಪ ನಾ ಹೂವು ಎಲ್ಲ ನೀನು ಹಾಕೋ ಅಂತ ಹೇಳಿದ್ವಿ. ಫಸ್ಟೇ ಸಾಮಾನು ಎಲ್ಲ ಪೋಣಿಸಿಟ್ಬಿಟ್ಟಿದ್ವಿ. ನೀನು ಹೂವು ಎಲ್ಲ ಹಾಕ್ಕೊಂಡು ರೆಡಿ ಮಾಡ್ಕೋ ದೇವ್ರ ಮನೇನ, ಆಮೇಲೆ ನಾನು ಬರ್ತೀನಿ ಅಡುಗೆ ಎಲ್ಲ ಮುಗಿಸಿ ಅಂತ ಹೇಳಿದೆ. ಪ್ರೀತು ಬರೋಷ್ಟ್ರಲ್ಲಿ ಎಲ್ಲ ಕೆಲಸ ಮುಗಿಸಿ ದೀಪ ಹಚ್ಚಿದ್ರೆ 7:30ಗೆ ರಾಹುಕಾಲ ಇದೆಯಲ್ಲ, ಆ ರಾಹುಕಾಲದಷ್ಟ್ರಲ್ಲಿ ಪೂಜೆ ಮುಗಿಸ್ಬಿಟ್ರೆ ನಮಗೂ ಒಂಥರ ನೆಮ್ಮದಿ. ಬೇಗ ಪೂಜೆ ಮುಗಿಸಿದ್ರೆ. ಭಾವನಮ್ಮ ಬೇರೆ ನಿಧಾನ ಪೂಜೆ ಮಾಡೋದು, ಎಷ್ಟು ಭಕ್ತಿಯಿಂದ ಮಾಡ್ತಾ ಅಂದರೆ ಈಗಿನ ಕಾಲದಲ್ಲೂ ಹೆಣ್ಮಕ್ಳು ಇಷ್ಟೊಂದು ಭಕ್ತಿಯಿಂದ ಅಂದರೆ ಮಕ್ಕಳು ಪೂಜೆ ಮಾಡಬೇಕು ಇಲ್ಲ ದೇವಸ್ಥಾನಕ್ಕೆ ಹೋಗಬೇಕು, ಹೋಗ್ತಾರೆ ಬರ್ತಾರೆ ಅಷ್ಟರಲ್ಲೇ. ಆದರೆ ಭಾನು ಆ ಥರ ಎಲ್ಲ ಪೂಜೆ ಸಾಮಾನು ತೊಳೆಯೋತವಿಂದ ಹಿಡಿದು ನೀಟಾಗಿ ಪೂಜೆ ಮಾಡುತ್ತೆ. ಅದು ನಮಗೆ ಖುಷಿ. ನಾವು ಯಾರೂ ಇಲ್ಲ ಅಂತಂದ್ರೂ ಅಷ್ಟೇ, ಇದ್ದರೂ ಅಷ್ಟೇ, ನಾವು ಮಾಡೋ ಪೂಜೆನೇ ಆಗಲ್ಲ, ಹೀಗೆ ಹೀಗಲ್ಲ ಹಾಗೆ ಅಂತ ಹೇಳ್ತಾ ಇರುತ್ತೆ. ಅದೇನು ದೈವ ಭಕ್ತಿನೋ ನಮಗಂತೂ ಗೊತ್ತಿಲ್ಲ. ನಾನು ಚಿಕ್ಕ ಹುಡುಗಿಯಿಂದ ನಾನು ಹಾಗೆ ಮಾಡ್ತಾ ಇದ್ದಿದ್ದು ಪೂಜೆಗಳನ್ನ. ಇವಾಗ ನಮ್ಮ ಭಾವನಮ್ಮನ ಹಂಗೆ ಮಾಡುತ್ತೆ. ಪ್ರೀತು ಪಾಪ ನಮಸ್ಕಾರ ಮಾಡ್ಕೊಂಡು ಹೋಗೋದಷ್ಟೇ ಎಷ್ಟೋ, ಅದಕ್ಕೆ ಟೈಮೇ ಸಿಗಲ್ಲ ಪೂಜೆ ಮಾಡೋದಕ್ಕೂ. ನಾವು ಪ್ರೀತುಗೇನು ಹೇಳಲ್ಲ, ಭಾವನಮ್ಮಂಗಾದರೆ ಹೇಳ್ತೀರಿ ಪೂಜೆ ಮಾಡ್ಕೊಳ್ಳೋದಕ್ಕೆಲ್ಲ ದೇವ್ರ ಮನೆಯೆಲ್ಲ ಕ್ಲೀನ್ ಮಾಡಿಕೊಂಡು ಮಾಡ್ಕೊಳ್ಳಪ್ಪ ಅಂತಂದರೆ ಭಾನು ನೀಟಾಗಿ ಮಾಡ್ಕೊಳ್ಳುತ್ತೆ. ನಾವು ಹೊರ್ಗಡೆಯಿಂದ ಬೇರೆ ಬೇವಿನ ಮರತವಿಂದ ನಾವು ಅರಿಶಿನ ಕುಂಕುಮ ಎಲ್ಲ ಇಟ್ಕೊಂಡು ಪೂಜೆ ಮಾಡ್ಕೊಂಬರ್ಬೇಕಲ್ಲ, ಅದೆಲ್ಲ ಆದರೆ ಭಾವನಮ್ಮಂಗೆ ಹೇಳೋ ಹಾಗೆ ಇಲ್ಲ, ನೀಟಾಗಿ ಮಾಡ್ಕೊಂಬರುತ್ತೆ. ಬೇವಿನ ಮರದಲ್ಲೆಲ್ಲ ತೊಳೆದು ಅಲ್ಲಿ ಅರಿಶಿನ ಕುಂಕುಮ ಇಟ್ಟು ಹೊರ್ಗಡೆ ಶಿವಪ್ಪಂಗೆ ಗಣಪಂಗೆ ಎಲ್ಲದಕ್ಕೂ ನೀಟಾಗೆಲ್ಲ ತೊಳೆದು ಅರಿಶಿನ ಕುಂಕುಮ ಇಕ್ಕಿ ಪೂಜೆ ಮಾಡ್ಕೊಂಬರುತ್ತೆ. ಅದೇ ಪ್ರೀತುಗಾದರೆ ಪಾಪ ಅಷ್ಟೊಂದು ಅದಕ್ಕೆ ಟೈಮೇ ಇಲ್ಲ ಬಿಡಿ, ನಾವೇನು ಹೇಳೋದಕ್ಕೆ ಹೋಗಲ್ಲ. ಇನ್ನು ಬಬ್ಬುಗೆ ತುಂಬ ಹುಷಾರಿರಲಿಲ್ಲ. ನಾನು ಬಬ್ಬುಗೆ ನೀನು ರೆಡಿಯಾಗಿ ಬಾ ಅಷ್ಟೇ ಸಾಕು, ಮದುವೆಗೆ ಹೋಗೋಣ, ಇನ್ನು ಮದುವೆಗೆ ಹೋಗಿಲ್ಲ ಮಿಸ್ ಮಾಡಿಕೊಂಡ್ರೆ ಏನು ಬೇಕಾದ್ರೂ ಅದು ಮರೆಯೋಕ್ಕಂತೂ ಆಗಲ್ಲ, ಕಾಲ ಹೋಗುತ್ತೆ ಮಾತು ನಿಂತ್ಕೊಳ್ಳುತ್ತೆ ಅಂತಾರಲ್ಲ, ಆ ಥರ ಆಗೋಗ್ಬಿಡುತ್ತೆ. ನನಗಂತೂ ತುಂಬ ಬೇಜಾರಾಗ್ತಾಯಿತ್ತು, ನಮ್ಮ ಅಕ್ಕ ಮಗಳ ಮದುವೆಗೆ ನಾನು ಹೋಗೋಕ್ಕಾಗ್ತಾ ಇಲ್ವಲ್ಲ, ಹೋಗಿಲ್ವಲ್ಲ. ಇವಾಗ ಆದಷ್ಟು ಬೇಗ, ಎಷ್ಟು ಬೇಗ ಆಗುತ್ತೋ ಅಷ್ಟು ಬೇಗ ಹೋಗೋಣ ಅಂತ ನಾನು ಬೇಗನೆ ಎದ್ಬಿಟ್ಟಿದ್ದೆ. ನನಗೆ ಮಧ್ಯರಾತ್ರಿ 2 ಗಂಟೆಯಿಂದನೇ ಎಚ್ಚರ ಆಗ್ತಾಯಿತ್ತು. ಬೇಗ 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 ಕೆಲಸ ಮುಗಿಸ್ಬೇಕು ಅಂತಲೇ ನಾನು ಕಾಯ್ತಾಯಿದ್ದೆ. ಹಾಗೂ 5 ಗಂಟೆಗೆ ಎದ್ದು ಕೆಳಗಡೆ ಬಂದು.
ತುಂಬ ಕತ್ತಲು ಬೇರೆ ಅಲ್ವ, ನಮ್ಮ ಮನೆ ಹತ್ರ ಬೇರೆ ಸುತ್ತು ಕತ್ತಲಿರುತ್ತಲ್ಲ, ನನಗೆ ಸ್ವಲ್ಪ ಕತ್ತಲು ಅಂದರೆ ಭಯನೇ. ಒಂದು 5:30 ತನಕ ಬಾಗಿಲು ನೀರು ಹಾಕೋಕ್ಕೂ ನಾನು ಹೊರಗಡೆ ಹೋಗಿರಲಿಲ್ಲ. ಒಂದು ಸ್ವಲ್ಪ ಬೆಳಕಾಗಲಿ, ಫಸ್ಟು ಮನೆಯೆಲ್ಲ ಕ್ಲೀನ್ ಮಾಡ್ಕೊಂಡು ಅಡುಗೆ ಮನೆ ಕ್ಲೀನ್ ಮಾಡೋಣ ಅಂತ ಅಮ್ಮ ಆದಷ್ಟು ಪಾಪ ಅಡುಗೆ ಮನೆಯೆಲ್ಲ ಅವರೇ ಕ್ಲೀನ್ ಮಾಡಿದರು. ನನಗೆ ಬೇರೆ ಕೈ ಜಾಸ್ತಿ ನೋವ್ತಾ ಇತ್ತು, ಏನು ಅಂತ ಗೊತ್ತಿಲ್ಲ. ನನಗೆ ಈ ಥಂಡಿಗೆ ಸ್ವಲ್ಪ ಜಾಯಿಂಟ್ ಪೇಯ್ನ್ ಬಂದುಬಿಡುತ್ತೆ, ಅದಕ್ಕೆ ಕೈ ಬೇರೆ ತುಂಬಾ ನೋವ್ತಾ ಇತ್ತು. ಇನ್ನು ಎಲ್ಲ ನಾನೇ ಮಾಡ್ತೀನಿ ಅಂತನೋ ಏನೋ ಅವರೇ ಅಡುಗೆ ಮನೆಯೆಲ್ಲ ಸ್ವಲ್ಪ ಕ್ಲೀನ್ ಮಾಡಿಬಿಟ್ಟಿದ್ರು ನೈಟಲ್ಲೇನೆ. ನಾನು ನೈಟೇ ಜಾಸ್ತಿ ನೋವ್ತಾಯಿತ್ತು ಅಂದ್ಬಿಟ್ಟು ಸಂಡೇ ನೈಟೇ ಹೇಳಿದ್ದೆ ಕೈ ನೋವು ಅಂತ ಹೇಳಿ. ಅದಕ್ಕೆಗೂ ಬೇರೆ ಪಾಪ ಹುಷಾರಿರ್ಲಿಲ್ವಲ್ಲ, ಒಂದು ವಾರದಿಂದ ಏನಾಯಿತು ಅಂತಲೇ ಗೊತ್ತಿಲ್ಲ, ಬೊಬ್ಬುಗೆ ಹುಷಾರೇ ಇಲ್ಲ. ಮದುವೆಗೆ ಮತ್ತು ಹೊಸ್ಕೆ ಎಲ್ಲ ಇತ್ತು ಅಂತ ಹೇಳ್ಬಿಟ್ಟು ಹೋಗ್ಬಿಟ್ಟು ಬಂದಿದ್ವಿ. ಆವತ್ತಿನಿಂದ ಇವತ್ತಿಗೆ 8 ದಿವಸ ಆಯಿತು. ಮಂಗಳವಾರಕ್ಕೆ, ಮಂಗಳವಾರ ನೈಟ್ ಅವ್ರು ಹುಷಾರಿಲ್ಲ ಅಂತ ಮಲಗಿದ್ದು. ನಾವು ಬ್ಲಡ್ ಚೆಕಪ್ ಎಲ್ಲ ಮಾಡಿಸಿದ್ವಿ, ಏನೂ ಇಲ್ಲ ಅಂತ ಬಂತೈತೆ. ವೈರಲ್ ಫೀವರು ಅಂತಂದರು, ಒಂದೆರಡು ದಿವಸ ಅಡ್ಮಿಟ್ ಮಾಡಬೇಕು ಅಂತಂದರು. ಆಮೇಲೆ ಭಾನುವಾರ ನೈಟು ಕರ್ಕೊಂಬಂದಿದ್ದು. ಅದರಿಂದ ನಾವು ಮದುವೆಗೂ ಹೋಗೋಕ್ಕಾಗಿಲ್ಲ ಪಾಪ, ತುಂಬಾ ಬೇಜಾರಾಯ್ತು, ಆಯಿತು ಮದುವೆಗೆ ಹೋಗೋಕ್ಕಾಗಿಲ್ವಂತ ಆಗಿಲ್ಲ ಅಂತ ಹೇಳಿ. ಆಮೇಲೆ ಬೆಳಗ್ಗೆನೇ ಬೇಗನೆ ಎದ್ದು ಎಲ್ಲ ಕೆಲಸ ಬೇಗ ಬೇಗ ಮುಗಿಸಿದ್ವಲ್ಲ, ಆಮೇಲೆ ಮದುವೆಗೆ ಹೋಗೋಣ ಅಂತ ಹೇಳಿ ಬೇಗನೆ ಆದಷ್ಟು ಬೇಗ, ಎಷ್ಟು ಬೇಗ ಆಗುತ್ತೋ ಅಷ್ಟು ಬೇಗ ಹೊರಡೋಣ ಮದುವೆಗೆ ಅಂತ ಹೇಳಿ ನಾವು ಮದುವೆಗೆ ಹೊರಟ್ವಿ. ಬಬ್ಬು ಪಾಪ ಆಗಲ್ಲ ಆಗಲ್ಲ ಅಂತ ಇದ್ರು, ಮಾಸ್ಕ್ ಹಾಕೊಂಡು ಕೂತ್ಕೋಬಾ ಕಾರಲ್ಲಿ ಅಂತ ಹೇಳಿದ್ವಿ. ಎಸಿಗೆ ಇನ್ನೂ ಜಾಸ್ತಿ ಆಗೋಗುತ್ತೆ ಅಂತ ಹೇಳಿದ್ರು. ಕಿವಿಗೆ ಹತ್ತಿ ಇಟ್ಕೊಂತ ಹೇಳಿ ಬಿಸಿನೀರೆಲ್ಲ ಕೊಟ್ಟು ಅಲ್ಲೇನು ನೀನು ಊಟ ಮಾಡಬೇಡ ಮನೆಗೆ ಬರುವೆ ಅಂತ ಹೇಳಿ ಹಂಗೂ ಬಲವಂತ ಮಾಡಿ ಕರ್ಕೊಂಡು ಹೋಗಿದ್ದು. ಅಂದರೆ ಅಣ್ಣನ ಜೊತೆ ನಾ ಯಾವತ್ತೂ ಒಬ್ಬಳೇ ಎಲ್ಲೂ ಹೋಗಿಲ್ಲ, ನಂಗೆ ಬಬ್ಬು ಇರಬೇಕು ಜೊತೆಯಲ್ಲಿ. ಆಮೇಲೆ ಅಣ್ಣಯ್ಯನೂ ನೈಟು ನೋಡು ಅಷ್ಟು ಹೇಳಿದ್ರು ಹೋಗೇ ಇಲ್ಲ, ಮದುವೆಗೆ ಬಾ ಅಂತ ನಾನು ಕರೆದಿಲ್ವಾ, ಆಮೇಲೆ ಬೇಕಾದರೆ ಬೆಳಗ್ಗೆಗೆ ಬೊಬ್ಬನ ಕರ್ಕೊಂಡು ಹೋಗ್ಬೋದು ಅಂತಂದರು. ನನಗೆ ಮನ್ಸಿಗೆ ಸಮಾಧಾನನೇ ಇರಲಿಲ್ಲ, ಇಲ್ಲ ಅದಕ್ಕೆ ಬಂದ್ರೇ ಹೋಗೋದು ಮದುವೆಗೆ ಅನ್ನೋ ಥರನೇ ಇದ್ದೆ ನಾನು. ಅಮ್ಮನೂ ಹೇಳಿದ್ರು, ಆಮೇಲೆ ನಮ್ಮ ದೊಡ್ಡಪ್ಪನ ಮಗಳೂ ಪಾಪ ಅವಳು ಹೇಳಿದ್ಲು ನಾನು ಬರ್ತೀನಿ ಬಾ ಹೋಗೋಣ ಅಂತ. ನನಗೆ ನಮ್ಮ ಅತ್ತಿಗೆ ಇಲ್ದಿದ್ದಿದ್ದೆ ಎಲ್ಲೂ ಹೋಗೋಕ್ಕೆ ನನಗೆ ಮನ್ಸು ಬರೋಲ್ಲ. ಆದರೂ ಅರ್ಶಿನ ಶಾಸ್ತ್ರಕ್ಕೂ ನಮ್ಮ ಚಿಕ್ಕಪ್ಪನ ಮಗಳನ್ನ ಕರ್ಕೊಂಡು ಹೊರ್ಟೋಗಿದ್ದೆ. ಅವಳ ಜೊತೇಲಿ ಇಬ್ಬರು ಹೋಗ್ಬಿಟ್ಟು ಬಂದಿದ್ವಿ ಅರ್ಶಿನ ಶಾಸ್ತ್ರ. ನಂಗೆ ಅಲ್ಲಿದ್ದಾಗೇ ಹಾಸ್ಪಿಟ್ಲಲ್ಲಿ ಇದ್ದೀನಿ ಬಬ್ಬು ಅಂತ ಹೇಳಿದಾಗ ನನಗೆ ಅಲ್ಲೇ ಒಂಥರ ಭಯ ಬೇಜಾರು ಎರಡೂ ಆಗೋಯ್ತು. ಫಸ್ಟು ಬೇಗ ಮನೆಗೆ ಹೋಗಬೇಕು, ಬಬ್ಬು ಮುಖ ನೋಡಬೇಕು ಅನ್ನೋ ಥರ ಆಗೋಗಿತ್ತು. ಅಲ್ಲಿಂದ ಬೇಗ ಬೇಗ ಆದಷ್ಟು ಬೇಗನೆ ನಾನು ಮೆಹಂದಿನೂ ಹಾಕಿಸ್ಕೊಂಡಿಲ್ಲ, ಹಾಗೆ ಬಂದುಬಿಟ್ಟೆ. ನಮ್ಮ ಅಕ್ಕ ಅದಕ್ಕೂ ಒಂದು ಸ್ವಲ್ಪ ಬೇಜಾರು ಮಾಡ್ಕೊಂಡಿದ್ಲು, ಬಂದರು ಹೋದರು ಅಂತ ಹೇಳಿ. ಆಮೇಲೆ ಇನ್ನೇನು ಮಾಡೋದು ಅಂತ ಹೇಳಿ ಹೋಗ್ಬಿಟ್ಟು ಬಂದುಬಿಟ್ಟೆ. ನನ್ನ ಮದುವೆ ವಿಡಿಯೋನ ನೆಕ್ಸ್ಟ್ ವಿಡಿಯೋದಲ್ಲಿ ಅಪ್ಲೋಡ್ ಮಾಡ್ತೀನಿ. ಇಲ್ಲಿಗೆ ಇವತ್ತಿನ ಈ ವಿಡಿಯೋ ಎಂಡ್ ಆಗುತ್ತಿದೆ. ಧನ್ಯವಾದಗಳು.